ಕುಂಬಾರ ಸಂಘದಿಂದ ಫೆಬ್ರವರಿ 20ರಂದು ಸಂತ ಕವಿ ಸರ್ವಜ್ಞ ಜಯಂತಿ: ಡಾ.ನಾಗರಾಜ್. ಜಿಲ್ಲಾ ಕುಂಬಾರ ಸಂಘದಿಂದ ಫೆಬ್ರವರಿ 20ರಂದು ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ನಗರದ ಚೆನ್ನಯ್ಯ ರಂಗಮಂದಿರದಲ್ಲಿ ಶ್ರೀ ಸಂತ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ದಕ್ಷಿಣ ಭಾರತ ಕುಂಬಾರ ಕುಲ ಸಂಘದ ಯುವ ರಾಜ್ಯಾಧ್ಯಕ್ಷ ಡಾ ಮಾಲೂರು ನಾಗರಾಜ್ ಹೇಳಿದರು. ಸುದ್ದಿಗಾರರೊಂದಿಗೆ ಮಾತನಾಡಿ, ಬೆಳಗ್ಗೆ 9 ಗಂಟೆಗೆ ಅಂತರಗಂಗೆ ರಸ್ತೆಯಲ್ಲಿರುವ ಕುಂಬಾರ ಸಂಘದ ಬಳಿಯಿಂದ ಸರ್ವಜ್ಞನ ಭಾವಚಿತ್ರವುಳ್ಳ ಬೆಳ್ಳಿ ಪಲ್ಲಕ್ಕಿ ಮೆರವಣಿಗೆಗೆ ಚಾಲನೆ ದೊರೆಯಲಿದ್ದು, ಕಲಾ ತಂಡಗಳೊಂದಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಿದೆ. ಬಾಲಕರ ಕಾಲೇಜಿನ ಮುಂಭಾಗದಲ್ಲಿರುವ ಸರ್ವಜ್ಞ ಪಾರ್ಕಿನಲ್ಲಿ ಪ್ರತಿಮೆಗೆ ಈ ಸಂದರ್ಭದಲ್ಲಿ ಮಾಲಾರ್ಪಣೆ ಮಾಡಲಾಗುತ್ತದೆ. ಮೆರವಣಿಗೆಯಲ್ಲಿ ಕನ್ನಡ, ದಲಿತ, ಪ್ರಗತಿಪರ ಸಂಘಟನೆಗಳ ಮುಖಂಡರು, ಸರ್ವಜ್ಞನ ಅನುಯಾಯಿಗಳು ಮತ್ತು ಅಭಿಮಾನಿಗಳು ಭಾಗವಹಿಸಲಿದ್ದಾರೆ. ನಂತರ 12 ಗಂಟೆಗೆ ರಂಗಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಲಿದ್ದು, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಸಹ ಈ ಸಂದರ್ಭದಲ್ಲಿ ನಡೆಯಲಿದೆ. ಇದೇ ದಿನ ಬಂಗಾರಪೇಟೆಯಲ್ಲಿ ಬೆಳಗ್ಗೆ 9:30ಕ್ಕೆ ನಡೆಯಲಿರುವ ಸರ್ವಜ್ಞ ಜಯಂತಿಯನ್ನ ಶಾಸಕ ಎಸ್ಎನ್ ನಾರಾಯಣಸ್ವಾಮಿರವರು ಉದ್ಘಾಟಿಸಲಿದ್ದು, ಸರ್ವಜ್ಞ ವೃತ್ತ ಪ್ರತಿಮೆ ಅನಾವರಣ ನಡೆಯಲಿದೆ ಎಂದು ತಿಳಿಸಿದರು.
20ನೇ ತಾರೀಕು ಅಂದರೆ ಫೆಬ್ರವರಿ 20, 2026 ಕೋಲಾರ ಜಿಲ್ಲಾ ಕುಂಬಾರ ಸಂಘದ ವತಿಯಿಂದ ಜೊತೆಗೆ ಕೋಲಾರ ಜಿಲ್ಲಾ ಶ್ರೀ ಕವಿ ಸರ್ವಜ್ಞ ಜಯಂತ್ಯೋತ್ಸವ ಆಚರಣೆ ಸಮಿತಿ ವತಿಯಿಂದ ಹಾಗೂ ಕುಂಬಾರ ಮಹಿಳಾ ಸಂಘ, ಕುಂಬಾರ
ಡಾ ನಾಗರಾಜ್ ಅವರು ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಮೂಲಕ ಸಮಾರಂಭವನ್ನು ಯಶಸ್ವಿ ಮಾಡಬೇಕೆಂದು ತಿಳಿಸಿದರು. ಕುಂಬಾರ ವಿದ್ಯಾರ್ಥಿ ನಿಲಯದ ಅಧ್ಯಕ್ಷ ತಬಲಾ ನಾರಾಯಣಪ್ಪ, ಕುಂಬಾರ ಸಂಘದ ಜಿಲ್ಲಾಧ್ಯಕ್ಷ ಕಲ್ಲಂಡೂರು ಶ್ರೀನಿವಾಸ್ ಪ್ರಸಾದ್, ಮುಖಂಡರಾದ ರೆಡ್ಡೆಪ್ಪ, ಮಾಲೂರು ನಂಜುಂಡಪ್ಪ, ಅಶ್ವತ್ಥಪ್ಪ, ಲಕ್ಷ್ಮೀಸಾಗರ ನಾಗೇಶ್, ಬಂಗಾರಪೇಟೆ ಮಂಜುನಾಥ್, ಸ್ಪಂದನ ರಂಗ.
ಯುವಕರ ಸಂಘದ ವತಿಯಿಂದ 20ನೇ ತಾರೀಕು ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ 12 ಗಂಟೆಗೆ ಶ್ರೀ ಕವಿ ಸಂತ ಕವಿ ಸರ್ವಜ್ಞನ ಜಯಂತ್ಯೋತ್ಸವಾಚರಣೆಯನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಕುಂಬಾರ ಸಂಘದ ಎಲ್ಲ ಸಂಘಗಳ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಲು ನಾವು ನಿಶ್ಚಯಿಸುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲು ಬೆಳಿಗ್ಗೆ 9 ಗಂಟೆಗೆ ಅದ್ದೂರಿ ಮೆರವಣಿಗೆಯೊಂದಿಗೆ, ಅಂದರೆ ಕೋಲಾರ ಜಿಲ್ಲಾ ಸಾರ್ವಜನಿಕ ಕುಂಬಾರ ವಿದ್ಯಾರ್ಥಿ ನಿಲಯದ ಕಡೆಯಿಂದ ಮೆರವಣಿಗೆಯನ್ನು ಇಟ್ಕೊಂಡಿದ್ದು, ಇಲ್ಲಿಂದ ಮತ್ತೆ ಪ್ರಮುಖ ಕೋಲಾರ ನಗರದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿ ಮೆರವಣಿಗೆ ಶ್ರೀ ಸರ್ವಜ್ಞರ ಭಾವಚಿತ್ರವನ್ನು ಮೆರವಣಿಗೆ ಮಾಡಲಾಗುತ್ತೆ. ಅದಾದ ನಂತರ 12 ಗಂಟೆಗೆ ವೇದಿಕೆ ಕಾರ್ಯಕ್ರಮ ರಂಗಮಂದಿರದಲ್ಲಿರುತ್ತೆ. ಕೋಲಾರ ಜಿಲ್ಲಾದ ಎಲ್ಲ ಕುಂಬಾರ ಜನಾಂಗದವರು, ಸಮಾಜದವರು, ಜೊತೆಗೆ ಎಲ್ಲ ಸಮಾಜದವರು, ಕನ್ನಡ ಪರ ಸಂಘಟನೆಯ ಎಲ್ಲ ನಾಯಕರುಗಳು, ದಲಿತ ಪರ, ಪ್ರಗತಿಪರ, ಜೊತೆಗೆ ಎಲ್ಲ ಸರ್ವಜ್ಞರ ಅನುಯಾಯಿಗಳು ಮತ್ತು ಸರ್ವಜ್ಞರ ಅಭಿಮಾನಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ. ಅದೇ ರೀತಿ ಬಂಗಾರಪೇಟೆಯಲ್ಲೂ ಸಹ ಈ ಸಾರಿ ಬಹಳ ಅದ್ದೂರಿಯಾಗಿ, ಮಾಲೂರಲ್ಲೂ ಸಹ ಬಹಳ ಅದ್ದೂರಿಯಾಗಿ ನಡೆಯುತ್ತೆ. ಬಂಗಾರಪೇಟೆಯಲ್ಲಿ ಈ ಸರಿ ಶ್ರೀ ಸಂತ ಕವಿ ಸರ್ವಜ್ಞ ಪ್ರತಿಮೆ ಅನಾವರಣ ಹಾಗೂ ಶ್ರೀ ಸಂತ ಕವಿ ಸರ್ವಜ್ಞ ಜಯಂತಿಯ ಒಂದು ಕಾರ್ಯಕ್ರಮವನ್ನು ಸಹ ಅಲ್ಲಿ 9:30ಕ್ಕೆ ಇಟ್ಕೊಂಡಿರ್ತಾರೆ. ಅಲ್ಲೂ ಸಹ ಶಾಸಕರ ಜೊತೆಗೆ ಪ್ರತಿಭಾ ಪುರಸ್ಕಾರ ಸಹ ಇರುತ್ತೆ. ಆ ಪ್ರತಿಭಾ ಪುರಸ್ಕಾರಕ್ಕೆ ಶಾಸಕರು ಸಹ ಅಲ್ಲಿ ಬಂಗಾರಪೇಟೆಯಲ್ಲಿ ಇರ್ತಾರೆ. ಜೊತೆಗೆ ಎಲ್ಲ ಕುಂಬಾರ ಕುಲ ಬಾಂಧವರು ಕಾರ್ಯಕ್ರಮಕ್ಕೆ ಮತ್ತು ಜೊತೆಗೆ ಎಲ್ಲ ಸಂಘ ಸಂಸ್ಥೆಗಳು ಸಹ ಇದರಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ.
ಕೋಲಾರ ಜಿಲ್ಲೆ ಕುಂಬಾರದ ಜನಾಂಗದವರಿಗೆ ನನ್ನ ನಮಸ್ಕಾರ. ಮತ್ತು 20ನೇ ತಾರೀಕು ನಾವು ಸರ್ವಜ್ಞ ಜಯಂತಿ ಆಚರಣೆ ಮಾಡಬೇಕಂತ ನಾವು ಹೊರಟಿದ್ದೀವಿ. ಅದಕ್ಕೆ ಇಲ್ಲಿಂದ ನಮ್ಮ ಹಾಸ್ಟೆಲಿಂದ ಮೆರವಣಿಗೆ ಹೋಗಿ ಸರ್ವಜ್ಞ ಒಂದು ಪ್ರತಿಮೆಗೆ ನಾವು ಆ ಮಾಲಾರ್ಪಣೆ ಮಾಡಿ ಮತ್ತು ನಾವು ಚಿನ್ನಸ್ವಾಮಿ ಕ್ರೀಡಾ
ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ.
ಚೆನ್ನೈ ರಂಗಮಂದಿರಕ್ಕೆ ಹೋಗಿ ಕಾರ್ಯಕ್ರಮನ ಜಯಪ್ರದ ಮಾಡಬೇಕಂತ ಎಲ್ಲ ನಮ್ಮ ಕುಂಬಾರ ಜನ ಕೇಳ್ಕೊತಾ ಇದ್ರಿ. ಎಲ್ಲರೂ ಬರಬೇಕು, ತಾಯಂದಿರು, ಅಣ್ಣ ತಮ್ಮಂದಿರು, ಅಕ್ಕಂದಿರು ಎಲ್ಲರೂ ಕೂಡ ಬರಬೇಕಂತ ನಿಮ್ಮನ್ನ ಕೋರ್ತಾ ಇದ್ದೀವಿ. ಜೈ ಸರ್ವಜ್ಞ.